ಈ ಮಡಿಕೆಯಲ್ಲಿ ಮಾಡಿ ತಿನ್ನಬೇಕು ಅಂದರೆ ಅಸಹ್ಯ ಪಡ್ತಾವ್ರೆ. ಮಾತಾಡ್ಸಿ.
ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ನಿಮ್ಮ ಮನೆಯ ರಾಘು ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ದಿನ ನಾವು ದೊಡ್ಡಬಳ್ಳಾಪುರದಿಂದ ನಂದಿ ಗ್ರಾಮದಲ್ಲಿದ್ದೀರಿ ಸ್ನೇಹಿತರೆ.
ಸ್ನೇಹಿತರೆ, ರಾಜರಾಜರ ಕಾಲದಿಂದನೂ ಈ ಮಡಿಕೆ ಕುಡಿಕೆ ಅನ್ನೋದು ಬಳಕೆಯಲ್ಲಿತ್ತು. ನಂದಿ ಗ್ರಾಮದಲ್ಲಿ ಇವತ್ತು ಸಹ ಮಡಿಕೆ ಕುಡಿಕೆ ಮಾಡ್ತಾವ್ರೆ. ಬನ್ನಿ ಒಂದ್ಕಿತ ಅವ್ರ ಕೈ ಚಾತುರ್ಯ ನೋಡೋಣ. ಅಕ್ಕ, ಇವಾಗ ಅಯ್ಯೋ ಮಣ್ಣು ತತ್ತೀರಲ್ಲ, ಎಲ್ಲಿಂದ ತತ್ತೀರಾ, ಹೆಂಗೆ ಮಾಡ್ತೀರಾ, ಹೆಂಗೆ ಪ್ರೋಸೆಸಿಂಗ್ ಏನಿದು?
ನಾವು ನಂದಿ ಕರೆಯಿಂದ ತರ್ತೀವಣ್ಣ ಮಣ್ಣು.
ಹಾಂ.
ನಂದಿ ಕರೆಯಿಂದ ತಂದು ಅದು ವರ್ಷಕ್ಕೆ ಒಂದು ಸತಿ ಓಡಿಸ್ಕೊತೀವಿ ಲೋಡು.
ಹಾಂ.
ವರ್ಷಕ್ಕೆ ಒಂದು ಸತಿ ಲೋಡ್ ಓಡಿಸ್ಕೊಂಡು ಒಂದು ಸತಿ ಎಲ್ಲ ಮಣ್ಣೆಲ್ಲ ಹದ ಮಾಡಿಕೊಂಡು ಮರಳು ಎತ್ಕೊಂಡು ಅದನ್ನೆಲ್ಲ ತುಳಿದು ಕ್ಲೀನಾಗಿ ಈ ಥರ ಮಾಡ್ಕೊತೀವಿ.
ಹಾಂ. ಹಾಂ.
ಈ ಥರ ಮಾಡಿಕೊಂಡು ಮತ್ತೆ ಇದನ್ನ ಇನ್ನೊಂದು ಸತಿ ತುಳಿಬೇಕು, ತಿರ್ಗಾ ತುಳಿಬೇಕು.
ಹಾಂ. ತಿರ್ಗಾ ತುಳಿಬೇಕು ಇದನ್ನು.
ಹೌದು, ಅವ್ರು ತುಳಿಯೋರ್ಗು ಎಲ್ಲ ಖರ್ಚೆಲ್ಲ ಹೋಗಿ ನಮಗೇನು ಸಿಗಲ್ಲ ಅಣ್ಣ.
ಹಾಂ
ನೋಡಿ, ಈ ಥರ ಕೆಲಸ ಮಾಡಬೇಕು, ಆ ಥರ ಅದು ಒಂದು ಅದು ಫಿನಿಶಿಂಗ್ ಅಲ್ಲ, ಇನ್ನೂ ಫಿನಿಶಿಂಗ್ ಆ ಥರ ಮಾಡಬೇಕು ಅದಕ್ಕೆ.
ಹಾಂ
ಆ ಥರ ಎಲ್ಲ ಫಿನಿಶಿಂಗ್ ಮಾಡಿ ತುಂಬ ಕಷ್ಟ ಇದೆ ನಮಗೂ.
ಹಾಂ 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 ಹಾಂ. ಇವಾಗ ಯಾವ್ಯಾವ ಥರ ಮಡಕೆ ಮಾಡ್ತೀರಾ ನೀವು?
ನಾವಾ ಇದು ತಂದೂರಿ ಪಾಟಣ್ಣ, ಇದು ಚೆನ್ನೈ, ಬೆಂಗಳೂರು ಆ ಥರ ಎಲ್ಲ ಹೋಗುತ್ತೆ ಡಾಬಾಗಳಿಗೆ, ಡಾಬಾಗಳಲ್ಲೆಲ್ಲ ಹೋಗುತ್ತೆ.
ಹ್ಞೂ. ಹಾಂ,
ಮತ್ತು ರೋಟಿ ಅದೆಲ್ಲ ಮಾಡ್ತಾರೆ ಇದರಲ್ಲಿ.
ಹೌದು.
ಮತ್ತು ಪಾಟು ಗಿಡಗಳು, ಪಾಟುಗಳು ಡಿಸೈನ್ ಡಿಸೈನ್ ಪಾಟುಗಳು, ನಿಮ್ಗೆ ಯಾವ ಥರ ಬೇಕೋ ಆ ಥರ ಪಾಟು, ಹಾಂ, ಮಡಕೆ ಕುಡಿಕೆ ಎಲ್ಲ ಸಿಗುತ್ತೆ.
ಯಾವ ಥರ ಪಾಟ್ಗಳು ಮಾಡ್ತೀರಾ ನೀವು? ಮಡಕೆ ಕುಡಿಕೆ ಅಂತಾರಲ್ಲ. ಹ್ಞೂ, ಎಲ್ಲ ನೀವೇ ಮಾಡ್ತೀರಾ?
ಆ ಥರ ಹಾಂ ಎಲ್ಲ ಮಾಡ್ತೀವಣ್ಣ ನಾವು.
ಬರೀ ಇದೊಂದೇ ತಂದೂರಿ ಪಾಟೆ ಅಲ್ಲ?
ಇಲ್ಲ ಇಲ್ಲ, ಇದೊಂದೇ ಅಲ್ಲ, ಇನ್ನು ಪಾಟ್ಸು, ಡಿಸೈನ್ ಪಾಟುಗಳು ಮತ್ತು ಇನ್ನು ಇನ್ನು ಮಾಡ್ತೀವಿ.
ಹ್ಞೂ.
ಮತ್ತು ಇದೆಲ್ಲ ಫಿನಿಶ್ ಆದಮೇಲೆ ನಾವು ಗೂಡು ಅಂತ ಇಕ್ತೀವಿ.
ಅದು ಹಾಂ. ಹ್ಞೂ.
ಅಲ್ಲಿ ನೋಡಿದ್ರಲ್ಲ, ಅಲ್ಲಿ ಹಿಂದೆ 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 ಅಲ್ಲಿ ಗೂಡು, ಆ ಗೂಡಲ್ಲೆಲ್ಲ ಎತ್ಕೊಂಡೋಗಿ.
ಎಲ್ಲಿ ಗೂಡು? ಹಾಂ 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 ಹಾಂ
ನೋಡಿ ಸ್ವಾಮಿ, ಇದು 15 ರೂಪಾಯಿ ಬೀಳುತ್ತೆ ನಮಗೆ. ನಾವು ಮಾಡಿ ಈಚೆ ಬಂದರೆ 15 ರೂಪಾಯಿ ಕೊಡ್ತಾರೆ.
ಹಾಂ
ಸಿಟಿಯಲ್ಲಿ ತಗೊಂಡು ಹೋದ್ರೆ 40 ರೂಪಾಯಿಂದ 50 ರೂಪಾಯಿ ಕೊಡ್ತಾರೆ.
ಹಾಂ.
ಒಂದು ಗ್ಲಾಸ್ ಟೀ ಸಮೇತ ನಮ್ಗೆ ಕುಂಬಾರ ಮಡಿಗೆಗೆ ಮರ್ಯಾದೆ ಇಲ್ಲ ಹೋಗ್ಬಿಟ್ಟೈತೆ.
ಹೌದಾ?
ಜಾಸ್ತಿ ಅನಾನುಕೂಲ ಆಗೈತೆ. ಸಿಮೆಂಟ್ ಪಾಟು, ಪ್ಲಾಸ್ಟಿಕ್ ಪಾಟ್ ಬಂದುಬಿಟ್ಟು ನಮ್ಮ ಕುಂಬಾರ ಜೀವನ ಮಾಡೋದೇ ಕಷ್ಟ ಆಗೋಗ್ಬಿಟ್ಟೈತೆ.
ಇವಾಗ ಇದು ಏನು ಇದು ಮಾಡಬೇಕಾ? ಏನದು ಬರ್ನ್ ಮಾಡಬೇಕು.
ಇದಕ್ಕೆ ಪ್ಲೇಟ್ ಆಗಬೇಕು, ಇದು ಬರ್ನಿಂಗ್ ಮಾಡಬೇಕು. ಬರ್ನಿಂಗ್ ಆ ಬಂದ ಮೇಲೆ ನಮಗೆ ಇದು ಗ್ಯಾರಂಟಿ ಬರೋದು. ಅದಕ್ಕೆ ಗೂಡಲ್ಲಿ ಒಂದು 100 ಪಾಟ್ ಆಗಿದ್ರೆ ಒಂದು 20-30 ಪಾಟ್ ಹೋಗ್ಬಿಡ್ತವೆ.
ಹಾಂ.
ಬರೋದು 60-70 ಪಾಟ್ ಅಷ್ಟೇ ನಮ್ಗೆ ಬರೋದು.
ಅಣ್ಣ, ಇವಾಗ ನೀವು ಮಣ್ಣು ತುಳಿತಾ ಇದ್ದೀರಾ, ನೀವು ನಿಮ್ಗೆ ಎಷ್ಟು ಏಜು?
ಹ್ಞೂ 60 ವರ್ಷ.
60 ವರ್ಷ. ನೀವು ಎಷ್ಟನೇ ತಲೆಮಾರು?
ಮೂರನೇದು.
ಇದೇ ಜಾಗದಲ್ಲೇ, ಇಲ್ಲೇ ಹಿಂಗೆ ಕೆಲಸ ಮಾಡಿಕೊಂಡು ಮಣ್ಣು ತುಳ್ಕೊಂಡು
ಇದೇ ಜಾಗ, ಇಲ್ಲೇ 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 ಕೆಲಸ ಮಾಡಿ. ಹ್ಞೂ, ನಾವೇ ಮಡಿಕೆ ಎಲ್ಲ ಮಾಡಿಕೊಂಡು ಇರೋ ಜೀವನ ಮಾಡ್ತಾಯಿದ್ದೀವಿ.
ಮಾಡ್ಕೊಂಡು. ಅಣ್ಣ, ಈಗಿನ ಜನ್ರೇಷನ್ ಅಂದರೆ ಈಗಿನ ಪೀಳಿಗೆ ಹುಡುಗರಿಗಾಗಲಿ, ಅಂದರೆ ಕೆಲವು ನನಗೇ ಆಗಲಿ, ಕೆಲವು ಮಡಕೆಗಳ ಹೆಸರು ಗೊತ್ತಿಲ್ಲ.
ಹ್ಞೂ ಹ್ಞೂ
ಏನೇನು ಮಡಕೆ ಅಂದರೆ ಅದ್ರ ಹೆಸರುಗಳು ಹೇಳೋಕ್ಕಾಗುತ್ತಾ ನಿಮಗೆ?
ಗಡಿಗೆ ಮಾಡ್ತೀವಿ, ಇದು ಮಡಿಕೆ, ನೀರು ಮಡಿಕೆ, ತಿರ್ಗಾ ಬಾಣಲಿ ಥರ ಮಾಡ್ತೀವಿ, ತಿರ್ಗಾ ಪಾತ್ರೆ ಥರ ಅದು ಬೇರೆ ಡಿಸೈನ್ ಥರ ಮಾಡ್ತೀವಿ ಮಡಿಕೆ.
ಹಾಂ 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 ಹಾಂ
ನೀವು ಅಡುಗೆ ಮಾಡಿ ತಿನ್ನೋಕೆ ಅದು ಮಾಡ್ತಾಯಿದ್ದೀವಿ.
ಹಾಂ
ಸೇಲಿಂಗ್ ಆಗ್ತಾ ಒಬ್ಬೊಬ್ರು ಕೇಳ್ತಾರೆ, ಒಬ್ಬರು ತಗೊತಾರೆ, ಇದಾಗುತ್ತೆ.
ಟೀ ಗ್ಲಾಸು,
ಟೀ ಗ್ಲಾಸ್ ಮಾಡ್ತೀವಿ, ಉಂಡೆ ಮಾಡ್ತೀವಿ,
ಹಾಂ ಹಾಂ.
ನೀರಿನ ಗ್ಲಾಸು.
ನೀರಿನ ಗ್ಲಾಸ್ ಮಾಡ್ತೀವಿ.
ಜಗ್ಗುಗಳು ಬರುತ್ತೆ, ಅದು ಮಾಡ್ತೀವಿ. ಎಲ್ಲ ಕೆಲಸನೂ ಮಾಡ್ತೀವಿ. ಕುಂಬಾರ ಏನು ಬರುತ್ತೋ ಎಲ್ಲ.
ಏನು ನಮ್ಮ ಚಿನ್ನಣ್ಣಯ್ಯವರು ಮೂರನೇ ತಲೆಮಾರು. ಮೂರನೇ ತಲೆಮಾರು ಅಂದ್ರೆ ಅವ್ರ ಮಕ್ಕಳು ಬಂದು ನಾಲ್ಕನೇ ತಲೆಮಾರು. ಅವ್ರ ಮಕ್ಕಳು ಕೆಲಸ ಕಲ್ತು ಕೆಲಸ ಮಾಡ್ತಾವ್ರೆ. ಅವ್ರ ಮಕ್ಕಳು ಐದನೇ ತಲೆಮಾರು ಕೆಲಸ ಕಲಿತಾವ್ರೆ. ಇಲ್ಲಿ ವಿಚಾರ ಏನಪ್ಪಾ ಅಂದ್ರೆ, ನಾವು ನಂದಿ ಬೆಟ್ಟಕ್ಕೆ ಹೋದಾಗ ಒಂದು 5 ರೂಪಾಯಿ ಮ್ಯಾಗಿನ 150 ರೂಪಾಯಿ ಕೊಟ್ಟು ನಾವು ತಿಂತೀವಿ. ಆದ್ರೆ ಇಲ್ಲಿ ಇದೇ ರಸ್ತೆಯಲ್ಲಿ ಶನಿವಾರ ಭಾನುವಾರ ಬಂತು ಅಂದ್ರೆ ಸುಮಾರು ಏನೋ ಸಾವಿರಾರು ಜನ ಓಡಾಡ್ತೀರಾ. ಆದ್ರೆ ಈ ಕಡೆ ಯಾರನ್ನು ತಿರುಗಿ ಕೂಡ ನೋಡಲ್ಲ.
ಇವತ್ತು ಈ ಕೆಲಸ ನೋಡೋದಕ್ಕೆ ಅಸಹ್ಯ ಪಡ್ತಾರೆ. ಈ ಮಡಿಕೆಯಲ್ಲಿ ಮಾಡಿ ತಿನ್ನಬೇಕು ಅಂದರೆ ಅಸಹ್ಯ ಪಡ್ತಾವ್ರೆ. ಅಂದರೆ ಈ ಸ್ಟೀಲು ಕುಕ್ಕರ್ನಲ್ಲಿ ತಿಂತವ್ರಲ್ಲ, ಒಂದು ಸರಿ ಆಚೆ ಹೋಗಿ ಡಾಕ್ಟ್ರುಗಳ ಹತ್ರ ಹಾಸ್ಪಿಟ್ಲ್ಗಳಾಗ ನೋಡ್ಕೊಂಡು ಬಂದರೆ ನಮ್ಮ ಜೀವನ ಇಷ್ಟು ಕೇವಲವಾಗೈತಾ ಅಂತ ಗೊತ್ತಾಗುತ್ತೆ. ಇದರಲ್ಲಿ ಮಾಡಿ ತಿನ್ನೋದ್ರಿಂದ ಆರೋಗ್ಯ ಎಷ್ಟೈತೆ ಗೊತ್ತಾ? ಇವತ್ತು 3 ಟೈಮ್ ಊಟ ಮಾಡ್ತೀಯ ನೀನು ಗ್ಯಾಸು ಕುಕ್ಕರ್ನಲ್ಲಿ, ಅಲ್ಲಿಗೂ ಹೊಟ್ಟೆ ಹಸಿತಾ ಇರ್ತದೆ. ಅದೇ ಕರೆಕ್ಟಾಗಿ ನೀನು ಮಡಿಕೆಯಲ್ಲಿ ಮಾಡಿ ತಿನ್ನೋ, 2 ಟೈಮ್ಗೆ ನಿನ್ಗೆ ಯಾವ ಗ್ಯಾಸ್ಟ್ರಿಕ್, 2 ಟೈಮ್ ಊಟ ಮಾಡೋ, ಗ್ಯಾಸ್ಟ್ರಿಕ್ಕು ಇರೋಲ್ಲ, ನಿನ್ನ ಆರೋಗ್ಯ ಬಲನೂ ಚೆನ್ನಾಗಿರ್ತದೆ. ನೀನು ಹಾಸ್ಪಿಟ್ಲಿಗೆ ಹೋಗಲ್ಲ, ಒಂದು ತಿಂಗ್ಳಿಗೆ ಒಂದು ಸರ್ತಿ ಹೋಗೋನು, ಒಂದು ವರ್ಷ ಆದರೂ ಹಾಸ್ಪಿಟ್ಲಿಗೆ ಹೋಗಲ್ಲ ಮಡಿಕೆಯಲ್ಲಿ ಮಾಡಿ ತಿಂದರೆ. ಎಷ್ಟು ಫ್ರಿಜ್ಗಳು ಬಂದವೆ, ಅರ್ಥ ಅಲ್ಲ.
ಒಲೆಗಳೇ ಇಲ್ಲ, ಯಾರು ಸೌದೆ ಒಲೆ ಇಕ್ತಾವ್ರೆ ಇವಾಗ?
ಇದನ್ನು ಉದಾಹರಣೆ ಕೊಡ್ತೀನಿ, ಅರ್ಥ ಮಾಡ್ಕೋ.
ಎಲ್ಲ ಗ್ಯಾಸು ಗ್ಯಾಸು, ಸೌದೆ ಒಲೆ ಬೇಕಲ್ಲ.
ಇದನ್ನ ಅರ್ಥ ಮಾಡ್ಕೋ.
ಹಾಂ,
ಇವತ್ತು ಫ್ರಿಜ್ಗಳು ಎಷ್ಟು ಬಂದವೆ, ಎಷ್ಟು ವಾಟರ್ ಬಾಟ್ಲ್ಗಳು ಫ್ರಿಜ್ಜಲ್ಲಿ ಇಟ್ಕೊಂಡು ನೀರು ಕುಡಿತಾರೆ. ಅದೇ ಒಂದು ಅರ್ಬಿನಲ್ಲಿ ನೀರು ಕುಡಿ, ಇದು ಶ್ರೇಷ್ಠನಾ ಇಲ್ಲ ಫ್ರಿಜ್ಜಲ್ಲಿ ಇರೋದು ಶ್ರೇಷ್ಠನಾ?
ಈಗ.
ಸ್ನೇಹಿತರೆ, ನಾನು ಹಲವಾರು ಜಾಗಕ್ಕೆ ಹೋದಾಗ, ಅಂದರೆ ಫ್ರೆಂಡ್ಸ್ ಮನೆ ಆಗಿರ್ಬೋದು, ಎಲ್ಲ ಆಫೀಸ್ಗಳಲ್ಲಾಗಿರ್ಬೋದು, ಅಲ್ಲಿ ಹೋದಾಗ ಒಂದು ಪ್ಲಾಸ್ಟಿಕ್ಕು ಹೂವಿನ ಕುಂಡದಲ್ಲಿ ನೀವೇನು ಗಿಡ ಬೆಳೆಸ್ತಾ ಇರ್ತೀರಾ, ಅದೇನಾದರೂ ಅಂದರೆ ನೀವೇನಾದರೂ ಅಕಸ್ಮಾತ್ ಏನನ್ನ ಭೂಮಿಗೆ ಬಿಸಾಕ್ಬಿಟ್ರೆ 10,000 ವರ್ಷ ಬೇಕು ಆ ಪ್ಲಾಸ್ಟಿಕ್ ಕರಗಬೇಕು ಅಂದರೆ. ದಯವಿಟ್ಟು ಆ ಕೆಲಸ ಮಾಡೋಕೆ ಹೋಗ್ಬೇಡ್ರಿ. ಅದೇ ನೋಡ್ರಿ, ಇದು ಮಣ್ಣಲ್ಲಿ ಮಾಡಿರೋ ಹೂವಿನ ಕುಂಡ, ಇದು ತಿರ್ಗಾ ನೀವು ಮಣ್ಣಿಗೆ ಹಾಕಿದ್ರೆ ತಿರ್ಗಾ ನಮಗೆ ಇದೇ ಥರ ಮಣ್ಣಿನ ಹೂವಿನ ಕುಂಡ ಕೊಡ್ತೈತೆ. ದಯವಿಟ್ಟು ಆ ಥರ ಕೆಲಸ ಅಂದರೆ ಪ್ಲಾಸ್ಟಿಕ್ನ ಬಳಸೋಕೆ ಹೋಗ್ಬೇಡ್ರಿ. ಪೊಲ್ಯೂಷನ್ನು ನಮ್ಮ ಭೂಮಿಗೂ ಅದು ಅಂದರೆ ನಮ್ಮ ಭೂಮಿನೇ ಅಡ್ಜಸ್ಟ್ ಮಾಡ್ಕೊಳಲ್ಲ ಪ್ಲಾಸ್ಟಿಕ್ನ. ಮಾಡ್ತಾ ಇರೋದಾ ಇದು? Okay okay okay.
ಏನಿಲ್ಲ ಅಂದ್ರೆ ಒಂದು 10 ಅವರ್ ಮಾಡಬೇಕು.
ಅಕ್ಕ, ಇವಾಗ ಪಾಟ್ ಮಾಡಿದ್ರಲ್ಲ ಅಲ್ಲಿ, ಅದನ್ನ ಆರ್ಸಕ್ಕೆ 15 ದಿನ ಬೇಕು.
ಹ್ಞೂನಪ್ಪ. 15 ದಿನ ಬೇಕಪ್ಪ.
15 ದಿನ ಆದಮೇಲೆ ಮುಂದಿನ ಪ್ರೋಸೆಸಿಂಗ್ ಏನ್ರಿ ಇದು? ಇದು
15 ದಿನ ಅದು ಕ್ಲೀನಾಗಿ ಡ್ರೈ ಆಗಿಬಿಡ್ಬೇಕು. ಅಂದರೆ ಒಣಗೊಡ್ಬೇಕು ಕ್ಲೀನಾಗ, ನೀರಾಂಶ ಇರಬಾರ್ದು.
ಹಾಂ ಹಾಂ
ವೈಟ್ ಕಲರ್ ಬರುತ್ತೆ ಅರ್ಧ ಮೇಲೆ.
ಹಾಂ
ಅದೆಲ್ಲ ಒಂದು ಕಡೆಗೆ ಇಕ್ಕೊಂಡು ತಿರ್ಗಿ ಮತ್ತೆ ಇಲ್ಲಿ ಗೂಡಿಗೆ ಅಂತ ಸಪ್ರೇಟಾಗಿ ನಾವು ಇಟ್ಕೊಂಡಿದ್ದೀವಿ.
ಹಾಂ
ಈ ಥರ ಬೆಂಕಿ ಹಾಕಿ ಕೌತ್ ಮಾಡಿ ಹಬೆ ಮೇಲೆ ಇಟ್ಕೊಂಡು ನಾವು ಸಾಯಂಕಾಲವರೆಗೂ ಈ ಥರ ಮಾಡಿ ನಾವು ಆಮೇಲೆ 6 ಗಂಟೆ ಮೇಲೆ ತಿರುಗಿ ಸೊಪ್ಪು ಹಾಕಿ ನಾವು ಸುಡ್ತೀವಿ.
ಹಾಂ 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 ನೀಲಗಿರಿ ಸೊಪ್ಪು.
ನೀಲಗಿರಿ ಸೊಪ್ಪು ಹಾಕಿ ಈ ಥರ ಸುಡ್ತೀವಿ.
ಹಾಂ
ಸುಟ್ಟಾದ್ಮೇಲೆ ವೈಟ್ ಇರೋ ಕಲ್ಲರು ನೋಡಿ, ಕೆಂಪು ಕಲರ್, ರೆಡ್ ಕಲರ್ ಥರ ಬರುತ್ತೆ.
ಹಾಂ ರೆಡ್ ಕಲರ್ ಬರ್ತೈತೆ.
ಹಾಂ ಹಾಂ
ಇವಾಗ ಪಾಟ್ ಮಾಡೋಕ್ಕೆ ಎಷ್ಟು ನಿಮಿಷ ಬೇಕು ಪಾಟ್ ಮಾಡೋಕ್ಕೆ?
ಹಾಂ ಹಣ ಪಾಟ್ ಮಾಡೋಕ್ಕೆ ಅಂತಂದರೆ ಬೆಳಗ್ಗೆಯಿಂದ ಮಧ್ಯಾಹ್ನ 2 ಗಂಟೆವರೆಗೂ ಒಂದು 30 ಪೀಸ್ ಮಾಡ್ಕೊತೀವಿ.
30 ಪೀಸ್ ಮಾಡ್ಕೊಂತೀರ. ಆ 30 ಪೀಸು ಎಷ್ಟು ದಿನ ಬೇಕು ಆರಕ್ಕೆ?
ಹಾಂ,
ನೀರಿನ ಅಂಶ ಆರಬೇಕು ಅಂತಲ್ಲ, ಒಂದು ವಾರ ಬೇಕು.
ಒಂದು ವಾರ ಬೇಕಣ್ಣ.
ಅದು ಒಂದು ವಾರ ಆದಮೇಲೆ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಎಷ್ಟು ದಿನ ಬೇಕಾಗ್ತೈತೆ?
ಹಾಂ, ಒಂದು ವಾರ ಬೇಕು. ಒಂದು ವಾರ ಆದಮೇಲೆ ಇಲ್ಲಿಗೆ ಬರೋಷ್ಟೊತ್ತರಲ್ಲಿ ಒಂದು 15 ದಿನ 20 ದಿನ ಒಳಗಡೆ ಗುಡಿಗೆ ಬಿಡ್ತೀವಿ ನಾವು.
ಇಲ್ಲಿ ಗೂಡಿಗೆ ಇಕ್ತೀರಾ?
ಈಗ ಗುಡಿಗೆ ಇಕ್ಬಿಡ್ತೀವಿ ನಾವು ಎಲ್ಲ ಒಂದು ದಿನಕ್ಕೆ ಒಂದು 15 ದಿನ 15 ಒಂದು 30 30 ಮಾಡ್ಕೊ.
ಹಾಂ ಹಾಂ. ಎಷ್ಟು ದಿನ ಬೇಕು ಇದನ್ನು ಇದು ಗೂಡಲ್ಲಿ ಇಕ್ಕಕ್ಕೆ?
ಬೆಳಿಗ್ಗೆ ಜೋಡಿಸಿದ್ದಣ್ಣ, ಬೆಳಗ್ಗೆ ಜೋಡಿಸಿ ಇಷ್ಟೊತ್ತಾಗೈತೆ.
ಹಾಂ ಹಾಂ
ತಿರ್ಗಿ ಸಾಯಂಕಾಲ ನೈಟು 6:30 7 ಗಂಟೆಗೆ ನೀಲಗಿರಿ ಸೊಪ್ಪು ಹಾಕಿ ಸುಡ್ತಾರೆ.
ಹಾಂ
ಮತ್ತೆ ನೈಟ್ 10 ಗಂಟೆಗೆ ಬಿಡ್ತಾರೆ.
ಹಾಂ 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 ಹಾಂ
ಈ ಥರ ಕಲ್ಲರು ಕೆಂಪು ಕಲರ್ ಬರೋವರೆಗೂ, ಡ್ರೈ ಆಗೋವರೆಗೂ ಬಿಸಿ ಎಲ್ಲನೂ ಇವಾಗ ಅನ್ನ ಹೆಂಗೆ ಕುಂಬ್ಳತೈತೋ ಹಂಗೆ ಕುಂಬ್ಳಬೇಕು.
ಹಾಂ ಹಾಂ ಹಾಂ
ಅದನ್ನು ಡ್ರೈ ಆಗ್ಬೇಕು ಚಂದಾಗ.
ಹಾಂ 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 ಹಾಂ
ಆದಮೇಲೆ ಈ ಸೊಪ್ಪು ಹಾಕಿ ಸುಟ್ಟಿದ್ರೆ ಆ ಕಲರ್ ಬರುತ್ತೆ, ಕೆಂಪು ಕಲರ್ ಬರುತ್ತೆ.
ಹಾಂ ಅಲ್ಲಿಗೆ ರೆಡಿ ಆಯಿತು ಅಂತ ಲೆಕ್ಕ.
ಅಲ್ಲಿಗೆ ರೆಡಿ ಆಯಿತು ಅಂತ ಲೆಕ್ಕ.
ಅಲ್ಲಿ ಅದರಿಂದ ಏನು ಅಲ್ಲಿಗೆ ಮುಗಿದೋಯ್ತು.
ಏನೂ ಇಲ್ಲ, ಅವಾಗ ಮುಗ್ದೋಯ್ತು.
ಇನ್ನು ಅದನ್ನು ಮಾರಾಟ ಮಾಡಬೇಕು.
ಮಾರಾಟ ಮಾಡ್ಬೇಕು ನಾವು.
ಎಲ್ಲೆಲ್ಲಿ ಹೋಗ್ತೀರಾ?
ಬೆಂಗ್ಳೂರ್ಗೆ ಹೋಗ್ತೀವಿ, ಇಲ್ಲಾಂದರೆ ಹುಬ್ಳಿಗೆ ಬಂದು ಅವರೇ ಕರ್ಕೊಂಡು ತುಂಬ್ಕೊಂಡು ಹೋಗ್ತಾರೆ.
ಹ್ಞೂ ಹಾಂ ಹಾಂ.
ತಿರ್ಗಿ ಲಂಡನ್ ಬರ್ತಾರೆ.
ಲಂಡನ್ನು ಲಂಡನ್ಗೆ ಕಳಿಸ್ತೀರಾ ನಿಮ್ಮ ಪಾಟ್ಗಳನ್ನ?
ಹಾಂ, ಲಂಡನ್ ಬರುತ್ತೆ. ಹಾಂ ಹಾಂ, ಗೋವಾಗೆ ಹೋಗುತ್ತೆ.
ಏನು ಇದ್ರ ಹೆಸ್ರೇನಿದು?
ಹಾಂ, ತಂದೂರಿ ಬಳೆ.
ಹಾಂ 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 ಹಾಂ. ತಂದೂರಿ ಮಾಡೋದು ಇದರಲ್ಲೇ.
ಹಾಂ, ತಂದೂರಿ ಮಡಿಕೆ ಮಾಡೋದು ಇದ್ರಲ್ಲೇನೆ ಕಳಿಸ್ತೀವಿ.
ಹಾಂ, ನೀವು ಲಂಡನ್ಗೆಲ್ಲ ಕಳಿಸ್ತೀರಾ? ಹಾಂ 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 ಹಾಂ
ಪ್ಯಾಕಿಂಗ್ ಮಾಡಿ ತುಂಬ ಸೊಪ್ಪು ಹಾಕಿ ಕ್ಯಾಂಟ್ರಿಲಿ ಫುಲ್ಲು ಪಿಕಪ್ ಹಾಕಿ ಒಡೆದೋಗಿರಂಗೆ ಸೇಫ್ಟಿಯಾಗಿ ಅದನ್ನು ನಮ್ಮ ಹಸ್ಬೆಂಡು ಕ್ಲೀನಾಗಿ ಮಾಡ್ತಾರೆ.
ಹಾಂ ಹಾಂ
ನಮ್ಮ ಗಂಡ ಅವ್ರನ್ನ ಆರ್ಡ್ರ್ ಕೊಟ್ಟರೆ ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿಕೊಂಡು ಓನರ್ ಬಂದು ಮಾತಾಡಿದ್ರೆ ಆ ಥರ ರೆಡಿ ಆದರೆ ತಿರ್ಗಿ ಪ್ಯಾಕ್ ಕ್ಲೀನಾಗೆಲ್ಲ ಜೋಡಿಸ್ಬಿಟ್ಟು ಅವ್ರು ಕಳ್ಸ್ಕೊಡ್ತಾರೆ ಮಾಲ್.
ಹ್ಞೂ ಹಾಂ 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 ಕಳಿಸ್ಕೊಡ್ತಾರೆ.
ಹಾಂ,
ನೀವೇನು ಮಾಮೂಲಿ ಇವಾಗ ನಾನು ಅಲ್ಲಿ ಇಲ್ಲಿ ಓಡಾಡ್ಬೇಕಾದ್ರೆ ಬೀದಿಯಲ್ಲಿ ಇಕ್ಕಿ ಮಾರ್ತಾ ಇರ್ತಾರೆ, ನೀವೇನು ಮಾರಲ್ಲ ಆ ಥರ?
ಇಲ್ಲ ಅಣ್ಣ, ಮಾರಲ್ಲ. ಯಾಕಂದರೆ
ನೀವೇನಿದ್ರು ಮಾಡೋದು ಇದಕ್ಕೇನೆ ತುಂಬ ದಿನ ಬೀಳ್ತೈತೆ ಇನ್ನು.
ಬೀಳುತ್ತೆ.
ಹಾಂ ಹಾಂ
ಇನ್ನು ಅಲ್ಲಿ ಮಾಡೋಕ್ಕೆ ಬೆಳಗ್ಗೆ ಬಂದರೆ 6 ಗಂಟೆಗೆ ಬಂದರೆ ಸಾಯಂಕಾಲ 6 ಗಂಟೆ ಆಗುತ್ತೆ ನಾವು ಮನೆಗೆ ಹೋಗೋಷ್ಟತ್ರಲ್ಲಿ.
ಹೌದು.
ನಿನ್ನೆಲ್ಲಣ್ಣ ನಾವು ಮಾರ್ಕೊಂಡು ಕುತ್ಕೊಳ್ಳೋದು, ಅಲ್ಲಿ ಮಾಡೋದು ಇಲ್ಲಿ ಮಾಡೋದು ಟೈಮೇ ಸಿಕ್ಕಲ್ಲ.
ಇದರಲ್ಲಿ ನಿಮ್ಗೇನು ಲಾಭ ಐತಾ ಇದರಲ್ಲಿ?
ಲಾಭ ಐತೆ ಅಣ್ಣ, ಇಲ್ಲ ಅಂತ ಅನ್ನಲ್ಲ. ಏನಾದ್ರು ಕಷ್ಟನೂ ಹಂಗೆ ಐತೆ, ಖರ್ಚುನು ಹಂಗೆ ಐತೆ.
ಹಾಂ ಹಾಂ
ಗಂಡ ಹೆಂಡ್ತಿ ಇಬ್ಬರು ಸಂಪಾದನೆ ಮಾಡಿದ್ರೆ ಇವಾಗ ಫ್ಯಾಕ್ಟ್ರಿಗೆ ಹೋದ್ರೆ ಒಂದು 15-15 ಸಾವಿರ ಕೊಡ್ತಾರೆ.
ಹ್ಞೂ
ಅದೇ ಕೂಲಿ ದುಡ್ಡಿನೇ ನಮ್ಗೆ ಮಿಗುತ್ತೆ.
ಹ್ಞೂ ಹ್ಞೂ
ಗಂಡ ಒಂದು 15,000 ಸಂಪಾದನೆ ಮಾಡಿದ್ರೆ ನಾನು ಒಂದು 15,000 ಮಾಡ್ತೀನಿ ಅನ್ನೋದು ಗಂಡ ಹೆಂಡ್ತಿ ಇಬ್ಬರು ಮಾತಾಡಿದ್ರೆ ಸಿಗುತ್ತೆ.
ಹ್ಞೂ
ಇಲ್ಲ ಒಬ್ಬನೇ ಅಂತಂದರೆ ಏನಾನ ಯಾವಾಗೆಲ್ಲ ಚೆನ್ನಾಗಿ ಬಂತು ಈ ಗೂಡೇಲಿ ಅಂದರೆ ನಮ್ಗೆ ಅನ್ನ ಸಿಕ್ಕಕ್ಕೆ ಸಿಗುತ್ತೆ.
ಹಾಂ ಹಾಂ.
ಇದ್ರಲ್ಲೇನ ಪೀಸ್ ಏನಾನ ಒಡೆದೋಯ್ತು ಅಂತಂದರೆ
ಅಂದರೆ ಇವಾಗ 100 ಹಾಕ್ತೀರಾ, 100ರಲ್ಲಿ ಎಷ್ಟು ಆಚೆ ಬರ್ತೈತೆ? ಅಂದರೆ ಚೆನ್ನಾಗಿರೋವೆಲ್ಲ ಮಾರ ಅದೃಷ್ಟ ಎಷ್ಟು ಬರ್ಬೋದು ಅಂದಾಜು?
ನಮ್ಮ ಅದೃಷ್ಟ ಅಣ್ಣ, ನಮ್ಮ ದೇವ್ರು ಕೊಟ್ಟಿರೋದು. ಅಂದಾಜು ಅಂತಂದರೆ ಒಂದೊಂದು ಸರ್ತಿ ಒಂದೊಂದು ಹಾವಿಗೆನೂ ಹೋಗ್ಬಿಟ್ಟೈತೆ, ಫುಲ್ಲು ಒಂದು ಬಳೆ ಇಲ್ದಂಗೆ ಹೋಗ್ಬಿಟ್ಟೈತೆ ತಂದೂರಿ ಬಳೆ.
ಒಂದೇ. ಹಾಂ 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 ಹಾಂ
ಅವಾಗ ತುಂಬ ಲಾಸ್ ಮಾಡ್ಕೊಂಡ್ವು. ತಿರ್ಗಾ ದೇವ್ರಪ್ಪ ನಮ್ಮಪ್ಪ ಯಾಕಪ್ಪ ಈ ಕಷ್ಟ ಕೊಟ್ಟು ಅಂದ್ಬಿಟ್ಟು ಇವಾಗೇನೋ ಒಂದು 2 3 ಹೋದ್ರೆ ಪರವಾಗಿಲ್ಲ, ಅನ್ನ ಸಿಗುತ್ತೆ.
ಹಾಂ ಹಾಂ
ತೀರಾಮಾನ ಬಳೆ ಹೋಯ್ತು ಅಂತಂದರೆ ನಮ್ಗೆ ಅನ್ನಕ್ಕೆ ತುಂಬ ತೊಂದರೆ ಆಯ್ತೈತೆ.
ಹಂಗೆ ಆಗ್ದಿರಂಗೆ ಇರಲಿ ಅಂತ ನಾನು ಕೇಳ್ಕೊತೀನಿ ಆ ದೇವ್ರನ್ನ.
ಏನೂ ಆಗ್ಲಪ್ಪ ಭಗವಂತ, ಅಷ್ಟು ಮಾತ್ರ ಈ ಅಮ್ಮ ಅಗ್ನಿದೇವ ಬಂದು ಆಗ ಈ ದೇವ್ರನ್ನೇ ನಂಬಿರೋ ಅಣ್ಣ ನಾವು, ಇನ್ನೇನು ಯಾವ್ದಕ್ಕೂ ಇಲ್ಲ ನೋಡಿ. ಈ ಅಪ್ಪ ಪರಮಾತ್ಮ ಒಂದು ಕಾಪಾಡಿದ್ರೆ ನಮ್ಗೆ ಅನ್ನ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹಸಿ ಬಳೆನೂ ಹೆಂಗೋ ಮಾಡಿಬಿಡ್ತೀವಿ.
ಹ್ಞೂ
ಫಸ್ಟ್ ಮೇನ್ ಇಲ್ಲಿಯೇ ಬರೋದು ನಮಗೆ.
ಹಾಂ ಹಾಂ ಹಾಂ
ಇಲ್ಲಿ ಗೇಟ್ ಬಂದು ಗೇಟಲ್ಲಿ ಪಾಸ್ ಆಗಿಬಿಟ್ರೆ ನಾವು ಆವಾಗ ನಮ್ಗೆ ಅನ್ನ ಸಿಕ್ತು ಅಂತ ಅನ್ನೋದು.
ಹಾಂ.
ಲಕ್ಷ ಜನ ನೋಡ್ತಾರೆ ಸರ್, ಇರೋದಕ್ಕೆ ಹೇಳ್ತೀನಿ.
ಏನು ಪ್ಲಾಸ್ಟಿಕ್ ಪಾಟು, ಸಿಮೆಂಟ್ ಪಾಟು.